ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಈ ಚಾನಲನ್ನು ಬಂದಿದ್ದರೆ, ನೋಡ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಒಂದು ಅತಿ ಮುಖ್ಯವಾದ ಸಂದೇಶ ಕೊಡುವುದಕ್ಕೆ, ಸರ್ಕಾರದ ಸೌಲಭ್ಯಗಳ ಬಗ್ಗೆ, ಸರ್ಕಾರದ ನೌಕರಿಗಳ ಬಗ್ಗೆ ಯಾವ ರೀತಿ ಪಡೆಯಬಹುದು ಅಂತ ಹೇಳೋದಕ್ಕೆ ಒಂದು ಚಾನಲ್ ಮಾಡಿದ್ದೀನಿ. ನಾನು ಅಕ್ಕಪಕ್ಕದಲ್ಲಿರೋರಿಗೆ ಹೇಳಿದರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಆದರೆ ಒಂದು ಚಾನಲಲ್ಲಿ ಹಾಕೋದ್ರಿಂದ, ಹೇಳೋದ್ರಿಂದ ಆ ಸುದ್ದಿಯನ್ನು ಸುಮಾರು ಜನಕ್ಕೆ ಅನುಕೂಲಕರವಾಗಲಿ ಅಂತ ಹೇಳಿ ಅಷ್ಟೇ ನಾನು ಚಾನಲ್ ಮಾಡಿರೋದು. ಬೇರೆ ಯಾವುದೇ ರೀತಿಯ ನನ್ನ ಏನೋ ಒಂದು ಅಭಿವೃದ್ಧಿಗೋಸ್ಕರ ಅಂತ ಮಾಡಿಲ್ಲ. ನನ್ನಲ್ಲಿರುವಂತಹ ಕೆಲವೊಂದು ಅಂಶಗಳನ್ನು ತಮಗೆ ತಿಳಿಯಪಡಿಸೋದಕ್ಕೆ ಮಾತ್ರ ಮಾಡಿದ್ದೀನಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಅತಿ ಮುಖ್ಯವಾದ ಸಂದೇಶವನ್ನು ನಿಮ್ಮನ್ನು ಕೊಡ್ತೀನಿ. ಅದು ಏನಂತ ಹೇಳಿದರೆ, ತಮಗೆಲ್ಲ ಗೊತ್ತಿರೋ ವಿಷಯ, ಸುದ್ದಿಗಳಲ್ಲಿ ನೋಡ್ತಿದ್ದೀರಾ, ತುಂಗಭದ್ರಾ ಡ್ಯಾಮಿನ ಒಂದು ಗೇಟು ಕೊಚ್ಕೊಂಡು ಹೋಗಿ ಇವತ್ತು ಇಡೀ ಡ್ಯಾಮ್ಗೆ ಒಂದು ದೊಡ್ಡ ತೊಂದರೆಯನ್ನು ತರುವಂತಹ ನಿಟ್ಟಿನಲ್ಲಿ ಅಲ್ಲಿ ಘಟನೆಗಳು ನಡೀತಿದ್ದಾವೆ. ಸ್ನೇಹಿತರೆ, ಇದ್ದಕ್ಕಿದ್ದಂತೆ ಮಳೆ ಜಾಸ್ತಿಯಾಗಿ ರಾಜ್ಯದಲ್ಲಿ ತುಂಗಭದ್ರಾ ಡ್ಯಾಮ್ ತುಂಬಿ ಹರಿತಿದೆ. ಹಿಂದಿನ ವರ್ಷವೂ ತುಂಬಿಲ್ಲ, ಆದರೆ ಈ ವರ್ಷ ತುಂಬಿ ತುಂಬ ಸಂತೋಷ, ರೈತರ ಮುಖದಲ್ಲಿ ಒಂದು ಒಳ್ಳೆಯ ನಗುಮುಖ ಕಾಣಿಸುವ ಸಮಯದಲ್ಲಿ ಈ ಗೇಟ್ 19ನೇ ಗೇಟ್ ಏನಿದೆ, ಈ ಗೇಟು ಕೊಚ್ಕೊಂಡು ಹೋಗಿ ಅಲ್ಲಿ ಆ ಗೇಟಿನ ಚೈನ್ ಲಿಂಕ್ ಕಟ್ಟಾಗಿಬಿಟ್ಟು ಇವತ್ತು ಇಡೀ ಡ್ಯಾಮಿನ ಸುತ್ತಮುತ್ತ ಇರುವಂತಹ ಹಳ್ಳಿಯ ಜನರಿಗೆ ತುಂಬ ಭಯಂಕರವಾದ ಭಯಾನಕ ವಾತಾವರಣ ಸೃಷ್ಟಿ ಮಾಡಿದೆ. ಯಾಕೆಂತ ಹೇಳಿದ್ರೆ, ಇದು ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಡ್ಯಾಮ್ ಅಂತ ಹೇಳ್ತೀವಿ, ತುಂಗಭದ್ರಾ ಡ್ಯಾಮ್. ಈ ಡ್ಯಾಮಿನ ನೀರು ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಆಂಧ್ರ, ತೆಲಂಗಾಣ, ಕರ್ನಾಟಕ ಹಾಗೂ ಕೆಲವು ಮಹಾರಾಷ್ಟ್ರದ ಕೆಲವೊಂದು ಜಿಲ್ಲೆಯಲ್ಲೂ ಕೂಡ ಈ ನೀರು ಉಪಯೋಗ ಮಾಡ್ತಾರೆ ರೈತರು. ಸ್ನೇಹಿತರೆ, ಇಲ್ಲಿ ಬಂದಿರುವಂತಹ ಒಂದು ವರದಿಯ ಪ್ರಕಾರ ಅಲ್ಲಿಯ ಈ ಡ್ಯಾಮನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳುವ ಜವಾಬ್ದಾರಿ ಯಾರ್ದಿರುತ್ತದೆ, ಯಾರು ಇದರ ಜವಾಬ್ದಾರರು? ಇವತ್ತು ನೋಡಿ, ಸುಮಾರು 60 TMC ನೀರನ್ನು ಬಿಡುಗಡೆ ಮಾಡ್ತಿದ್ದಾರೆ. ಈ ಡ್ಯಾಮ್ 135 TMCಯನ್ನು ನೀರನ್ನು ಸೇವಿಂಗ್ ಮಾಡುವಂತಹ ಗುಣಮಟ್ಟವನ್ನು ಹೊಂದಿರುವಂತಹ ಡ್ಯಾಮ್ ಇದು. ಈಗಾಗಲೇ ಅದರಲ್ಲಿ 105 TMC ನೀರು ಹೊಂದಿದ್ದು ಹರಿತಿದೆ. ಆದರೆ ಇಂಥ ಸಂದರ್ಭದಲ್ಲಿ 17ನೇ ಗೇಟಿನ ಒಂದು ಏನು ಚೈನ್ ಕಟ್ಟಾಗಿ ಆ ಗೇಟು ಕೊಚ್ಕೊಂಡು ಹೋಗಿ ಇವತ್ತು ಇಡೀ ಡ್ಯಾಮ್ಗೆ ನಡುಕ ಉಂಟು ಮಾಡುವಂತಹ ದುರ್ಘಟನೆ ನಡೀತಿದೆ. ಅಕಸ್ಮಾತಾಗಿ ಏನಾದರೂ ದೊಡ್ಡ ಮಟ್ಟದಲ್ಲಿ ಡ್ಯಾಮ್ ಡ್ಯಾಮೇಜ್ ಆಗಿದರೆ ಲಕ್ಷಾಂತರ ಜನರ ಜೀವ ಇವತ್ತು ತೊಂದರೆಯಲ್ಲಿ ಬೀಳ್ತಾಯಿತ್ತು. ಕೇವಲ ಒಂದು ಡ್ಯಾಮಿನ ಒಂದು ಗೇಟ್ ಕುಂದುಕೊರತೆಯಿಂದ ಇವತ್ತು ಲಕ್ಷಾಂತರ ರೈತರ ಭೂಮಿಗಳು ಸರ್ವನಾಶ ಆಗ್ತಿದೆ. ಆ ಗೇಟನ್ನು ತಯಾರು ಮಾಡುವ ನಿಟ್ಟಿನಲ್ಲಿ ಡ್ಯಾಮ್ನಲ್ಲಿರುವಂತಹ 60% ನೀರು ಬಿಡುಗಡೆ ಮಾಡಿದ್ದಾರೆ. ಈ ನೀರು ಹೋಗ್ತಿರುವ ರಭಸದಿಂದ, ನೀರು ಹರಿತಿರುವ ರಭಸಕ್ಕೆ ಎಷ್ಟೋ ಎಕರೆಗಳು, ಹೆಕ್ಟೇರ್ ಎಕರೆಗಳ ಜಮೀನು ಇವತ್ತು ತುಂಬಾ ಒಂದು ಡ್ಯಾಮೇಜ್ ಆಗುವ ನಿಟ್ಟಿನಲ್ಲಿ ಇವತ್ತು ಎಷ್ಟೋ ಜನರ ಜೀವ ಹೋಗುವ ರೀತಿಯಲ್ಲಿದೆ, ಕಂಗಾಲಾಗಿದ್ದಾರೆ. ಡ್ಯಾಮಿನ ನೀರಲ್ಲಿ ಈ ಹಿಂದಿನ ಬಿದ್ದಿರುವಂತಹ ಮಳೆ ನೀರಿನಲ್ಲಿ ಡ್ಯಾಮ್ ತುಂಬಿರುವುದರಿಂದ ತುಂಬ ಸಂತೋಷವಾಗಿರುವಂಥ ರೈತರು ಇವತ್ತು ಆ ರೈತರ ಮುಖದಲ್ಲಿ ಕಣ್ಣೀರು ಬರುವಂತಹ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ, ಇದರ ಕಾರಣಕರ್ತರು ಯಾರಂತಹ ಪ್ರತಿಯೊಬ್ಬರು ತಿಳಿಯಬೇಕಾದಂತಹ ವಿಷಯ ಇದು. ಅದನ್ನು ತಿಳಿಯೋದಕ್ಕೆ ನಾನು ಈ ಸುದ್ದಿ ಮಾಡಿದ್ದೀನಿ. ಸ್ನೇಹಿತರೆ, ಈ ಡ್ಯಾಮ್ಗಾಗಿ ಪ್ರತಿ ವರ್ಷ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ, ಅದನ್ನು ಭದ್ರತವಾಗಿ ಇಟ್ಕೊಳ್ಳೋದಕ್ಕೆ, ಮತ್ತು ಆ ಡ್ಯಾಮ್ನಲ್ಲಿ ಅಕಸ್ಮಾತಾಗಿ ನೀರಿಲ್ಲದೆ ಸಮಯದಲ್ಲಿ ಮಣ್ಣನ್ನು ತೆಗೆಯೋದಕ್ಕೆ ವರ್ಷಕ್ಕೆ ಸುಮಾರು ಅಂದರೆ 200 ಕೋಟಿ ಹಣ ಬಿಡುಗಡೆ ಆಗುತ್ತದೆ. ಆದರೆ ಈ ಡ್ಯಾಮಿನ ಮಂಡಳಿ ಏನಿದೆ, ಇವರ ನಿರ್ಲಕ್ಷ್ಯದಿಂದ ಅಲ್ಲಿ ಜವಾಬ್ದಾರಿ ವಹಿಸಬೇಕಾದಂತಹ ಸರ್ಕಾರಿ ನೌಕರರು ಬೇಜವಾಬ್ದಾರಿಯಿಂದ ಇವತ್ತು ಇಷ್ಟು ದೊಡ್ಡ ಮೊತ್ತದಲ್ಲಿ ಡ್ಯಾಮೇಜ್ ಆಗಿ ಡ್ಯಾಮ್ನ ಒಂದು ಗೇಟು ಇವತ್ತು ಸುಮಾರು 65 TMC ನೀರನ್ನು ಆಚೆ ಬಿಡುಗಡೆ ಮಾಡುತ್ತಿದ್ದಾರೆ. ಅಷ್ಟು ನೀರು ಮತ್ತೆ ಶೇಖರಣೆ ಆಗಬೇಕಾದ್ರೆ ಅಷ್ಟೊಂದು ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ವರ್ಷ ಅಂತೂ ತುಂಬ ಚೆನ್ನಾಗಿ ನೀರು, ಮಳೆ ನೀರು ಬಂದು ಆ ಮಳೆ ನೀರಲ್ಲಿ ಜನರು ವ್ಯವಸಾಯ ಮಾಡೋಕ್ಕೆ ಆಗದೆ ಅದನ್ನು ಬಳಸ್ಕೊಳ್ಳೋದೇ ಸುಮ್ಮನೆ ನೀರು ಆಚೆ ಬಿಡ್ತಿದ್ದಾರೆ ಅಂದರೆ, ಸುಮಾರು 60 TMC ನೀರನ್ನು ಆಚೆ ಬಿಡ್ತಿದ್ದಾರೆ ಅಂದರೆ ಪ್ರತಿಯೊಬ್ಬರು ನೋವು ಪಡುವಂತಹ ವಿಷಯ ಇದು.
ಸ್ನೇಹಿತರೆ, ಹಿಂದಿನ ವರ್ಷ ಕೂಡ ಮಳೆ ಇಲ್ಲ. ಆ ಸಮಯದಲ್ಲಿ ಇವರು ಯಾಕೆ ಇದನ್ನು ತಯಾರಿ ಮಾಡ್ಕೋಬಾರ್ದು? ಇಲ್ಲಿ ಆ ಚೈನನ್ನು ಇವರು ಗ್ರೀಸಿಂಗ್ ಮಾಡಿ ಸರಿಯಾದ ರೀತಿಯಲ್ಲಿ ಭದ್ರತೆಯಾಗಿ ಇಟ್ಕೊಂಡಿದ್ರೆ ಇವತ್ತು ಈ ರೀತಿ ಆ ಗೇಟು ಡ್ಯಾಮೇಜ್ ಆಗಿ ಕೊಚ್ಕೊಂಡು ಹೋಗಿ ಈ ರೀತಿಯ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸ್ನೇಹಿತರೆ, ಅದಕ್ಕೆ ಮುಖ್ಯ ಈ ಡ್ಯಾಮುಕ್ಕೆ ಒಂದು ದೊಡ್ಡ ಚರಿತ್ರೆ ಇದೆ. ಈ ಡ್ಯಾಮನ್ನು 1947ರಲ್ಲಿ ತಯಾರು ಮಾಡಿರುವಂತಹ ಡ್ಯಾಮ್ ಇದು. 1947ರಲ್ಲಿ ಕೆಲಸ ಶುರು ಮಾಡ್ತಾರೆ. 4 ವರ್ಷ ಕೆಲಸ ಸಮಯ ಹಿಡಿಯುತ್ತೆ ಈ ಡ್ಯಾಮನ್ನು ತಯಾರು ಮಾಡಲು. 4 ವರ್ಷ ಮುಗಿದ ನಂತರ ಈ ಡ್ಯಾಮ್ ತಯಾರಾಗಿ ನಿಂತ್ಕೊಳ್ಳುತ್ತೆ. ಸುಮಾರು 70 ವರ್ಷ ಆಗಿದೆ ಈ ಡ್ಯಾಮನ್ನು ತಯಾರು ಮಾಡಿ. ಆದರೆ ಪ್ರತಿ ವರ್ಷ ಇದನ್ನು ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ, ಸುರಕ್ಷಿತವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಪರಿಹಾರ ಮಾಡುವುದಕ್ಕೆ, ಮತ್ತು ಪ್ರತಿ ವರ್ಷ ಈ ಡ್ಯಾಮ್ಗೆ ನೀರು ಯಾವ ರೀತಿ ಬರುತ್ತೋ ಕಲ್ಲು ಬಂಡೆಗಳು ಮಣ್ಣು ಕೊಚ್ಕೊಂಡು ಬಂದಿರುತ್ತೆ. ಅದನ್ನು ಅಕಸ್ಮಾತಾಗಿ ನೀರು ತುಂಬಿಲ್ಲ ಅಂದರೆ ಆ ಮಣ್ಣು ತೆಗೆಯೋದಕ್ಕೆ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸುಮಾರು 200 ಕೋಟಿ ಹಣ ಬಿಡುಗಡೆ ಆಗುತ್ತೆ. ಆ 200 ಕೋಟಿ ಜನ ಕಟ್ಟುವಂಥ ಟ್ಯಾಕ್ಸ್ ಇದೆ ಹಣ ಅದು, ಜನ ಬೆವರು ಸುರಿಸಿ ದುಡಿದಿರೋಂಥ ಹಣ ಅದು. ಆದರೆ ಆ ಹಣದಲ್ಲಿ ಯಾಕೆ ಇವರು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿಲ್ಲ? ಆ ಬೋರ್ಡ್ ಮಂಡಳಿ, ಡ್ಯಾಮಿನ ಬೋರ್ಡ್ ಮಂಡಳಿ ಯಾಕೆ ಮಾಡ್ತಿಲ್ಲ? ಅಲ್ಲಿ ಜಾಬ್ ಮಾಡ್ತಿರುವಂತಹ ಯಾರೆಲ್ಲ ಇದ್ದಾರೆ ಸರ್ಕಾರಿ ನೌಕರಿಗಳು, ಅವರು ಏನು ಮಾಡ್ತಿದ್ದಾರೆ ಅಂತ ಅಲ್ಲಿಯ ಸ್ಥಳೀಯರು ಅದನ್ನು ಗಮನಕ್ಕೆ ತಗೋಬೇಕು. ಇನ್ನೊಂದು ವಿಷಯ ಏನಂದರೆ, ಈ ಡ್ಯಾಮ್ ಕಟ್ಟಾಗ ಇದರಲ್ಲಿ ಶೇಖರಣೆ ಆದಂತಹ ನೀರು, ಆಗುವಂತಹ ನೀರು ಎಷ್ಟು ಅಂದರೆ 135 TMC ನೀರು. ಆದರೆ ಇವತ್ತಿನ ದಿನಗಳಲ್ಲಿ ಅದರಲ್ಲಿ ಕೇವಲ 105 TMC ನೀರು ಮಾತ್ರ ಹಿಡಿತಿದೆ. ಸ್ವಲ್ಪ ಹೆಚ್ಚು ಒಂಥರ ಗಮನವನ್ನು ಇಟ್ಟು ಕೇಳಿ. ಈ ಡ್ಯಾಮ್ ಕಟ್ಟಾಗ ಅದರಲ್ಲಿ ಶೇಖರಣೆ ಆಗ್ತಾ ಇರುವಂತಹ ನೀರು ಶುರುವಾತದಲ್ಲಿ 135 TMC ನೀರು. ಆದರೆ ಇವತ್ತು ಕೇವಲ 105 TMC ನೀರು ಮಾತ್ರ ಶೇಖರಣೆ ಆಗ್ತಾಯಿದೆ. ಆದರೆ 30 TMC ನೀರು ಶೇಖರಣೆ ಆಗ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು, ಯಾಕೆ ಹಿಂಗಾಗ್ತಿದೆ ಅಂತ ಪ್ರತಿಯೊಬ್ಬರು ಅಲ್ಲಿಯ ಸ್ಥಳೀಯರು ಯೋಚನೆ ಮಾಡಬೇಕು. ಕೇವಲ ಮಳೆ ನೀರು ಬರ್ತಾಯಿದೆ, ಉಪಯೋಗಿಸ್ಕೊತಿದ್ದಾರೆ ಅಂತ. ಅಲ್ಲಿ ಕರ್ನಾಟಕದ ಕೊಪ್ಪಳ, ಬಳ್ಳಾರಿ, ರಾಯಚೂರು, ವಿಜಯನಗರ ಜಿಲ್ಲೆಯ 4 ಜಿಲ್ಲೆಯವರು ಜನ ಈ ನೀರನ್ನು ಬಳಸ್ಕೊಂಡು ವ್ಯವಸಾಯ ಮಾಡ್ತಾರೆ. ಆ 4 ಜಿಲ್ಲೆಗಳಲ್ಲಿ ಇರುವಂಥ ಪ್ರತಿಯೊಬ್ಬ ವಿದ್ಯಾವಂತ ಇದರ ಕಡೆ ಗಮನ ಹಾಕಬೇಕು. ಕೇವಲ ಮಳೆ ನೀರು ಬರ್ತಾ ಇದೆಯಾ, ಆ ನೀರು ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀರಾ, ಅದನ್ನು ಬಳಸ್ಕೊಳ್ಳೋದಲ್ಲ. ನಮಗೆ ಇದು ಒಂಥರ ಜೀವನ ನದಿಯಾಗಿದೆ. ಈ ನದಿಯನ್ನು ಕಾಪಾಡ್ಕೊಂಡು ಹೋಗ್ತಿದ್ದಾರ ಆ ಮಂಡಳಿಯು? ಈ ಡ್ಯಾಮ್ ಸುರಕ್ಷಿತವಾಗಿ ಕಾಪಾಡ್ಕೊಂಡು ಹೋಗ್ತಿದ್ದಾರಾ? ಪ್ರತಿ ವರ್ಷ ಮಣ್ಣು ತೆಗೆಯಲು, ಮಣ್ಣು ಎತ್ತಲು, ಹೂಳನ್ನು ಎತ್ತಲು ಸರ್ಕಾರ ಎಷ್ಟು ಹಣ, ಸುಮಾರು 200 ಕೋಟಿ ರಿಲೀಸ್ ಮಾಡ್ತಾರೆ. ಅದನ್ನು ಬಳಸ್ಕೊಂಡು ಇವರು ಮಣ್ಣು ತೆಗಿತಿದ್ದಾರಾ ಅಂತ ಯಾವನೂ ಯೋಚನೆ ಮಾಡಲ್ಲ. ಪ್ರತಿನಿತ್ಯ 4 ಜಿಲ್ಲೆಗಳಲ್ಲಿ ಬರುವಂತಹ ಪ್ರತಿಯೊಬ್ಬ ವಿದ್ಯಾವಂತ ಪ್ರತಿನಿತ್ಯ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ದಿನಾ ಬರೋದು ಹಳ್ಳಿಗಳಿಂದ ತಾಲೂಕು ಆಫೀಸ್ಗಳಿಗೆ, ದೊಡ್ಡ DC ಕಚೇರಿಗಳಿಗೆ ಬರೋದು ಹೋಗೋದು, ಅಟೆಂಡೆನ್ಸ್ ಹಾಕ್ತಿರ್ತಾರೆ. ಆದರೆ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ತಾಲೂಕುಗಳಲ್ಲಿ ಬರುವಂತಹ ಸರ್ಕಾರದ ಕೆಲವೊಂದು ಈ ಥರ ಡ್ಯಾಮ್ಗಳಾಗ್ಬೋದು, ಸರ್ಕಾರದ ದೊಡ್ಡ ದೊಡ್ಡ ಕಟ್ಟಡಗಳಾಗ್ಬೋದು, ಮತ್ತು ಈ ಸರ್ಕಾರದ ಏನೇ ಏನಿದೆ ಅವೆ ಕೆಲವೊಂದು ಐತಿಹಾಸಿಕ ಕೆಲವೊಂದು ಒಂದು ಏನು ಎಲ್ಲ ನಮ್ಮ ಸರ್ಕಾರದ ಕೆಲವು ಕಟ್ಟಡಗಳಾಗ್ಬೋದು, ನದಿಗಳಾಗ್ಬೋದು, ಕೆರೆಗಳಾಗ್ಬೋದು, ಅದರ ಭದ್ರತೆಯಾಗಿ ಆಗಿ ಪ್ರತಿ ವರ್ಷ ರಿಲೀಸ್ ಆಗುವಂಥ ಹಣದ ಬಗ್ಗೆ ಯಾವನೂ ತಲೆ ಹಾಕಿ ಯೋಚನೆ ಮಾಡಲ್ಲ, ಯಾವನೊಬ್ಬನು ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳಲ್ಲ, ಯಾವನೊಬ್ಬನು ಅಲ್ಲಿ ಅಧಿಕಾರಿಗಳಿಗೆ ಕೇಳಲ್ಲ. ಅದೇ ದೊಡ್ಡ ಸಮಸ್ಯೆ ಆಗಿರೋದು. ಸ್ನೇಹಿತರೆ, ಸರ್ಕಾರದ ನೌಕರಿಗಳಿಗೆ ಪ್ರತಿಯೊಬ್ಬರು ಕೇಳುವ ಹಕ್ಕು ಪ್ರತಿಯೊಬ್ಬರಿಗೆ ಇರುತ್ತೆ, ಪ್ರತಿಯೊಬ್ಬ ವಿದ್ಯಾವಂತರಿಗೂ ಹಕ್ಕಿರುತ್ತದೆ. ಅದನ್ನು ಯಾವನೊಬ್ಬನು ಕೇಳೋಕ್ಕೆ ಮುಂದೆ ಬರಲ್ವೋ ಈ ಥರ ಘಟನೆಗಳು ನಡೀತಾ ಹೋಗ್ತಾ ಇರ್ತವೆ. ಇವತ್ತು 4 ಜಿಲ್ಲೆಯ ಜನರು ಧ್ವನಿ ಎತ್ತಿಲ್ಲ, ಸರ್ಕಾರಕ್ಕೆ ಅಲ್ಲಿಯ ಮಂಡಳಿಗೆ, ಡ್ಯಾಮಿನ ಮಂಡಳಿಗೆ ಯಾವನೊಬ್ಬನೂ ಕೇಳಿಲ್ಲ ಪ್ರತಿ ವರ್ಷ. ಹಾಗಾಗಿ ಇವತ್ತು ಕೇವಲ ಮಣ್ಣು ಎತ್ತಕ್ಕೆ ಅಷ್ಟೇ ಅಲ್ಲ, ಅದು ಭದ್ರತೆವಾಗಿ ಇಲ್ಲ ಅಂತ ಕೂಡ ಗೊತ್ತಿದ್ರೂ ಬಾಯಿ ಮುಚ್ಕೊಂಡಿದ್ದು ಇವತ್ತು ಭದ್ರತೆಯಲ್ಲಿ ಲೋಪ ಉಂಟಾಗಿ ಒಂದು ಗೇಟು ಸಂಪೂರ್ಣವಾಗಿ ನಾಶವಾಗಿ ನೀರನ್ನು ಬಿಡುಗಡೆ ಮಾಡುವಾಗ ಲಬ ಲಬ ಅಂತ ಬಾಯಿ ಪಡ್ಕೊತಿದ್ದಾರೆ. ಆದರೆ ಇವತ್ತು ಪ್ರತಿಯೊಬ್ಬ ವಿದ್ಯಾವಂತನೂ ಕೂಡ ಸರ್ಕಾರದ ನೌಕರಿಗಳಿಗೆ ಧ್ವನಿ ಎತ್ತಿ ಕೇಳಿದರೆ ಈ ರೀತಿ ಘಟನೆಗಳು ನಡೆಯಲ್ಲ. 200 ಕೋಟಿ ರಿಲೀಸ್ ಆಗುತ್ತೆ ಈ ಡ್ಯಾಮ್ಸ್ ವರ್ಷಕ್ಕೆ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ, ಮಣ್ಣು ಎತ್ತುವುದಕ್ಕೆ, ಈ ಗೇಟುಗಳನ್ನು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾವೆ ಇಲ್ಲ ಅಂತ. ಅದರ ಜೊತೆಯಲ್ಲಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಇಷ್ಟು ಗೇಟ್ ಹೊಂದಿರುವಂಥ ಡ್ಯಾಮ್ಗೆ ಒಂದು ಸ್ಟಾಪ್ ಗೇಟ್ ಅಂತ ತಯಾರಿ ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ. ಯಾಕೆ ಅಕಸ್ಮಾತಾಗಿ ಇರುವ ಗೇಟ್ಗಳನ್ನು ಡ್ಯಾಮೇಜ್ ಆದ ತಕ್ಷಣ ತಕ್ಷಣ ಸ್ಟಾಪ್ ಗೇಟ್ ಅಂಥೇಳಿ ಅದು ಒಂದು ಡ್ಯಾಮಿನ ಹಿಂಭಾಗದಲ್ಲಿ ಹಾಕುವಂಥ ಗೇಟ್ಗಳು ಅದು ಕೂಡ ಮಾಡ್ಕೊಂಡಿಲ್ಲ ಅಂದರೆ ಇವರು ಏನು ಕಿತ್ತು ಬಿಸಾಕ್ತಿದ್ದಾರೆ ಅಲ್ಲಿ ಮಂಡಳಿ, ಡ್ಯಾಮ್ ಮ್ಯಾನೇಜ್ಮೆಂಟ್ ಮಾಡುವಂಥ ಮಂಡಳಿ ಅಂತ ಪ್ರತಿಯೊಬ್ಬರು ತಿಳ್ಕೋಬೇಕು. ಅದರ ಜೊತೆಯಲ್ಲಿ ಎಷ್ಟು ಜನ ವ್ಯವಸಾಯ ಮಾಡ್ತಾರೆ, ಲಕ್ಷಾಂತರ ಜನ ವ್ಯವಸಾಯ ಮಾಡುವಂಥ 4 ಜಿಲ್ಲೆಯ ಜನರು ಇವರು ಯಾಕೆ ಆ ಕಡೆ ಗಮನ ಹಾಕಬಾರದು? ಮಳೆ ಹಿಂದಿನ ವರ್ಷ ಮಳೆ ಇಲ್ಲ, ಮಳೆ ಯಾವ ವರ್ಷದಲ್ಲಿ ಇಲ್ಲ, ಬರಗಾಲ ಬರುತ್ತೋ ಆ ಸಮಯದಲ್ಲಿ ಈ ನದಿಯಲ್ಲಿ, ಈ ಡ್ಯಾಮಲ್ಲಿ ಮಣ್ಣು ಎತ್ತುವುದಕ್ಕೆ ಸರ್ಕಾರ ರಿಲೀಸ್ ಮಾಡಿರುತ್ತೆ ಹಣ. ಅದು ಪ್ರತಿಯೊಬ್ಬರು ಕೇಳಬೇಕಾಗುತ್ತದೆ. ಇವತ್ತು ಜನ ಯಾವತ್ತು ಧ್ವನಿ ಎತ್ತಿ ಸರ್ಕಾರಿ ನೌಕರಿಗಳಿಗೆ ಕೇಳ್ತಿಲ್ವೋ, ಭ್ರಷ್ಟಾಚಾರ ಭ್ರಷ್ಟಾಚಾರ, ಅತಿ ಹೆಚ್ಚು ಭ್ರಷ್ಟಾಚಾರ, ಈ ಥರ ಐತಿಹಾಸಿಕವಾಗಿ ನಿಂತು ಇರುವಂಥ ಡ್ಯಾಮ್ಗಳಾಗ್ಬೋದು, ಪ್ರವಾಸೋದ್ಯಮಗಳಾಗ್ಬೋದು, ಇಲ್ಲ ದೊಡ್ಡ ದೊಡ್ಡ ಸರ್ಕಾರದ ಬಂಗ್ಗಳಾಗ್ಬೋದು, ಎಲ್ಲ ನಶಿಸಿ ಹೋಗ್ತಿದ್ದಾವೆ. ಇವತ್ತು ಒಂದು ತುಂಗಭದ್ರಾ ಡ್ಯಾಮ್ ಈ ರೀತಿಯಾಗಿದೆ ಅಂದರೆ ಇನ್ನೂ ಕರ್ನಾಟಕದಲ್ಲಿರುವಂತಹ ಬೇರೆ ಡ್ಯಾಮ್ಗಳಲ್ಲಿ ಇರುವಂತಹ ಕೆಲವು ಲೋಪಗಳು ಇದ್ದೇ ಇರ್ತವೆ. ಅದರ ಬಗ್ಗೆ ಪ್ರತಿಯೊಬ್ಬರು ಗಮನಿಸಬೇಕು, ಪ್ರತಿಯೊಬ್ಬರು ಕೇಳಬೇಕು ಅಲ್ಲಿಯ ಮಂಡಳಿಗೆ, ಸರ್ಕಾರಕ್ಕೆ. ಯಾವನೊಬ್ಬನು ಯಾವಾಗ ಕೇಳಲ್ವೋ ಈ ರೀತಿಯ ದೊಡ್ಡ ದೊಡ್ಡ ಘಟನೆಗಳು ನಡೀತವೆ. ಕೊನೆಗೆ ಪ್ರಾಣಗಳು ಹೋಗುವ ಸಾಧ್ಯತೆಗಳು ಜಾಸ್ತಿ ಬರ್ತವೆ. ಸ್ನೇಹಿತರೆ, ಅಕಸ್ಮಾತಾಗಿ ಈ ಡ್ಯಾಮ್ ಏನಾದರೂ ಒಂದು ಗೇಟ್ ಮುರಿದು ಇನ್ನೊಂದು ಎರಡು ಮೂರು ಗೇಟ್ ಏನಾದರೂ ಕೊಚ್ಕೊಂಡು ಹೋಗಿದರೆ ಅಲ್ಲಿನ ಜನರ ಪರಿಸ್ಥಿತಿ ಏನಾಗ್ತಾಯಿತ್ತು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ರಾತ್ರೋರಾತ್ರಿ ಒಂದು ಗೇಟ್ ಮಾತ್ರ ಡ್ಯಾಮೇಜ್ ಆಗಿದೆ, ಎರಡು ಮೂರು ಗೇಟ್ಗಳನ್ನು ಡ್ಯಾಮೇಜ್ ಆಗಿ ಕೊಚ್ಕೊಂಡು ಹೋಗಿದರೆ ಲಕ್ಷಾಂತರ ಜನರ ಜೀವ ಹೋಗ್ತಾಯಿತ್ತು. ಹಾಗಾಗಿ ದಯಮಾಡಿ ಈಗಾದರೂ ಪ್ರತಿಯೊಬ್ಬ ವಿದ್ಯಾವಂತನು ತಮ್ಮ ಹತ್ತಿರದಲ್ಲಿರುವಂತಹ ನದಿ ಡ್ಯಾಮ್ಗಳಿಗಾಗ್ಬೋದು, ಕೆರೆಯಲ್ಲಿ ಕೂಡ ಮಣ್ಣು ಎತ್ತುವುದಕ್ಕೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಹಣ ಬರ್ತಾ ಇರುತ್ತೆ. ಆದರೆ ಅಲ್ಲಿಯ PDOಗಳಾಗ್ಬೋದು, ಸರ್ಕಾರದಲ್ಲಿ ಇರುವಂತಹ ಕೆಲಸ ಮಾಡುವಂತಹ ಅವರು ಆಗ್ಬೋದು, ಹೆಗ್ಗಣಗಳ ಥರ ಹಣ ತಿಂತಿರ್ತಾರೆ. ಅದ್ರ ಬಗ್ಗೆ ಧ್ವನಿ ತೆಗೀರಿ. ಇಲ್ಲಾಂದರೆ ಸುಮ್ಮನೆ ಹೀಗಿದ್ರೆ ಇವತ್ತು 135 TMC ನೀರು ಹಿಡಿತಿರುವಂತಹ ತುಂಗಭದ್ರಾ ಡ್ಯಾಮಲ್ಲಿ 105 TMC ಮಾತ್ರ ನೀರು ಹಿಡಿತಿದೆ. ಇದೇ ರೀತಿ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಶೇಖರಣೆ ನೀರಾಗುತ್ತೆ, ಕೊನೆಗೆ ತುಂಬ ಸಮಸ್ಯೆಗಳು ಬರ್ತವೆ. ಹಾಗಾಗಿ ಪ್ರತಿ ವರ್ಷ ಅಲ್ಲಿ ಮಣ್ಣು ಎತ್ತುವ ಕಾರ್ಯಗಳು ನಡೀಬೇಕು. ಅದೇ ರೀತಿಯಲ್ಲಿ ಪ್ರತಿಯೊಂದು ಕೆರೆಗಳಲ್ಲಿ ಮಣ್ಣು ತೆಗೆಸುವ ಕಾರ್ಯಗಳು ನಡೆಸಬೇಕಂದ್ರೆ ತಾವೆಲ್ಲ ಧ್ವನಿ ಎತ್ತಬೇಕಂತ ಹೇಳ್ತಾ, ಸರ್ಕಾರದ ದೊಡ್ಡ ದೊಡ್ಡ ಈ ರೀತಿಯ ಡ್ಯಾಮ್ಗಳಾಗ್ಬೋದು, ಪ್ರತಿಯೊಂದು ಕಟ್ಟಡಗಳನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ಪ್ರತಿಯೊಬ್ಬ ಮನುಷ್ಯನಿಗಿರುತ್ತದೆ. ಅದರ ಬಗ್ಗೆ ಧ್ವನಿ ತೆಗಿಬೇಕು ಅಂತ ಹೇಳಿ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡು ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂದರೆ ನಾಳೆ ದಿವಸ ನಿಮ್ಮ ಮನೆಗೂ ಕೊಚ್ಕೊಂಡು ಹೋಗುವ ಸಮಯ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಧ್ವನಿ ಎತ್ತಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಈ ಸುದ್ದಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.